ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಜನ ಆ್ಯಕ್ಚುಲಾಗಿ ಕೇಳ್ತಾ ಇದ್ರು, ಮುಖದಲ್ಲಿ ಪಿಂಪಲ್ಸ್ ಅಥವಾ ರ್ಯಾಷಸ್ ಜಾಸ್ತಿ ಇದ್ದರೆ ಯಾವ ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು, ಯಾವುದು ಬೆಸ್ಟ್ ಮಾಯ್ಶ್ಚರೈಸರ್ ಇದೆ ಮೇಡಮ್ ಅಂತ. ಅವರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಾಗಿ ಒಂದು ಬೆಸ್ಟ್ ಪ್ರಾಡಕ್ಟ್ ನಾನು ಯೂಸ್ ಮಾಡ್ತಾ ಇದ್ದೇನೆ. ನಾನಲ್ಲ, ನನ್ನ ಮಗಳಿಗೆ ಯೂಸ್ ಮಾಡ್ತಾ ಇದ್ದೇನೆ. ತುಂಬ ರಿಸರ್ಚ್ ಮಾಡಿ ಯಾರೋ ಹೇಳಿದರು ನನಗೆ ಆ್ಯಕ್ಚುಲಾಗಿ ಅದು ಪಿಂಪಲ್ಸ್ ಜಾಸ್ತಿ ಇದ್ದಾಗ, ರ್ಯಾಷಸ್ ಇದ್ದಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಅದನ್ನ ನೋಡ್ ಅಂದರೆ ಅದನ್ನ ಕೇಳ್ಬಿಟ್ಟು ನಾನು ತುಂಬ ಅದ್ರ ಬಗ್ಗೆ ರಿಸರ್ಚ್ ಮಾಡಿಬಿಟ್ಟು ಒಂದು ಬೆಸ್ಟ್ ಪ್ರಾಡಕ್ಟ್, ಬೆಸ್ಟ್ ಮಾಯ್ಶ್ಚರೈಸರನ್ನು ನಾನು ಉಪಯೋಗ ಮಾಡ್ತಾ ಇರ್ತೇನೆ. ಅಂದರೆ ನನಗೆ ಯೂಶ್ವಲ್ ಆಗಿ ನಾನು ನಿವ್ಯಾ ಸಾಫ್ಟ್ ಮಾಯ್ಶ್ಚರೈಸರ್ ಉಪಯೋಗ ಮಾಡೋದು. ಬಟ್ ಕೆಲವೊಂದು ಸರಿ ರ್ಯಾಷಸ್ ಆದಾಗ ನಾನು ಇದನ್ನ ಉಪಯೋಗ ಮಾಡ್ತೀನಿ. ಬಟ್ ನನ್ನ ಮಗಳಿಗೆ ನಾನು ಇದನ್ನೇ ಉಪಯೋಗ ಮಾಡೋದು. ಅವಳಿಗೆ ಕೂಡ ಇವಾಗ ಚಿಕ್ಕ ಚಿಕ್ಕ ರ್ಯಾಷಸ್, ಗುಳ್ಳೆಗಳು ಬೀಳಲಿಕ್ಕೆ ಶುರುವಾಗಿದೆ. ಅದಕ್ಕೆ ಅದನ್ನ ಉಪಯೋಗ ಮಾಡ್ತಾ ಇದ್ದೇನೆ. ತುಂಬ ಮೈಲ್ಡ್ ಆಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಎಲ್ಲದಕ್ಕಿಂತ ಜಾಸ್ತಿ ಆಗಿ ಸೆನ್ಸಿಟಿವ್ ಸ್ಕಿನ್ ಇರುತ್ತಲ್ವ, ಅವರಿಗೆ ತುಂಬ ಒಳ್ಳೆಯದು. ಇದನ್ನ ಈ ಸ್ಕಿನ್ ಡಾಕ್ಟರ್ಸ್ ಎಲ್ಲ ಇರ್ತಾರಲ್ವ, ರೆಫರ್ ಮಾಡ್ತಾರೆ ಇದನ್ನ. ಆ್ಯಕ್ಚುಲ್ ಆಗಿ ನೀವು ಕೇಳಿರ್ತೀರ ಕೂಡ, ಇಂಡಿಯಾದಲ್ಲಿ ಬೆಸ್ಟ್ ಸೆಲ್ಲಿಂಗ್ ಮತ್ತು ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದು. ಇವ್ರದ್ದು ಮಾಯ್ಶ್ಚರೈಸರ್ ಇದೆ, ಆಮೇಲೆ ಫೇಸ್ ವಾಶ್ ಮಾಡುವಂಥ ಜೆಲ್ ಇದೆ. ಇನ್ನೊಂದೇನು ಅಂತಂದರೆ ಆ್ಯಕ್ನೆ ಲೋಷನ್ ಅಂತ ಬರುತ್ತೆ. ಅಂದರೆ ಈ ಪಿಂಪಲ್ಸ್ ಮೊಡವೆಗಳಿದ್ದರೆ ಅದಕ್ಕೆ ಒಂದು ಕ್ರೀಮ್ ಬರುತ್ತೆ, ಲೋಷನ್ ಬರುತ್ತೆ, ಅದು ಕೂಡ ಇದೆ. ನನ್ನ ಮಗಳಿಗೆ ನಾನು ಅದನ್ನು ಕೂಡ ಉಪಯೋಗ ಮಾಡ್ತಾ ಇರ್ತೇನೆ. ಆ್ಯಕ್ಚುಲಾಗಿ ನಾನು ಇವತ್ತು ನಿಮಗೆ ಅದನ್ನು ಕೂಡ ತೋರಿಸಬೇಕು ಅಂತ ಇದ್ದೆ, ಬಟ್ ಅದು ಖಾಲಿ ಆಗಿದೆ. ಅದಕ್ಕೆ ನಾನು ಜಸ್ಟ್ ಮಾಯ್ಶ್ಚರೈಸರನ್ನು ಮಾತ್ರ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪಿಂಪಲ್ಗೆ ಯೂಸ್ ಮಾಡ್ತೀನಲ್ವ ಲೋಷನ್ ನನ್ನ ಮಗಳಿಗೆ, ಅಂದರೆ ಅದೇ ಸೇಮ್ ಅವರದೇ ಪ್ರಾಡಕ್ಟ್, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ತರಬೇಕಷ್ಟೇ, ಖಾಲಿಯಾಗಿದೆ ಅದಕ್ಕೆ. ಸೊ ಈ ಮಾಯ್ಶ್ಚರೈಸರ್ ಯಾವುದು ಅಂತಂದರೆ ಸೆಟಾಫಿಲ್ ಅವ್ರದ್ದು ಮಾಯ್ಶ್ಚರೈಸಿಂಗ್ ಲೋಷನ್. ನೀವು ಖಂಡಿತವಾಗ್ಲೂ ಇದನ್ನ ಕೇಳಿರ್ತೀರ, ಇದರ ಬಗ್ಗೆ ಕೇಳಿರ್ತೀರ. ತುಂಬ ಅಂತಂದರೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ಆಯಿಲ್ ಸ್ಕಿನ್ ಅವ್ರಿಗಾಗುತ್ತೆ, ಸೆನ್ಸಿಟಿವ್ ಸ್ಕಿನ್ ಅವರಿಗೂ ಆಗುತ್ತೆ, ಹಾಗೆಯೇ ಎಲ್ಲ ಡ್ರೈ ಸ್ಕಿನ್ ಅವರಿಗೆ ಕೂಡ ಆಗುತ್ತೆ. ಇವ್ರದ್ದು ಇನ್ನೊಂದು ಏನು ಅಂತಂದರೆ ಸಪ್ರೇಟ್ ಆಗಿನೂ ಇದೆ, ಬೇರೆ ಬೇರೆ ಸ್ಕಿನ್ ಟೋನಿಗೆ ಬೇರೆ ಬೇರೆ ಥರದ್ದು ಕ್ರೀಮ್ ಕೂಡ ಇದೆ, ಅಂದರೆ ಮಾಯ್ಶ್ಚರೈಸಿಂಗ್ ಲೋಷನ್ ಕೂಡ ಇದೆ. ಇದು ನಾನು ಜನರಲ್ ಆಗಿ ಸೆನ್ಸಿಟಿವ್ ಸ್ಕಿನ್ನಿಗೆ ಉಪಯೋಗ ಮಾಡುವಂತಹ ಮಾಯ್ಶ್ಚರೈಸರ್ ಬಗ್ಗೆ ನಾನು ಹೇಳ್ತಾ ಇರೋದು. ಇವ್ರದ್ದು ಲೋಷನ್ ಕೂಡ ಅಷ್ಟೇ, ನಿಮಗೆ ಡ್ರೈ ಸ್ಕಿನ್ ಅಥವಾ ಪಿಂಪಲ್ ಜಾಸ್ತಿ ಇರುವ ಸ್ಕಿನ್ಗೆ ಎಲ್ಲದಕ್ಕೂ ಸಿಗುತ್ತೆ. ಇವಾಗ ನಾನು ಹೇಳ್ತಾ ಇರೋದು ಸೆನ್ಸಿಟಿವ್ ಸ್ಕಿನ್. ಇದನ್ನ ಡ್ರೈ ಸ್ಕಿನ್ ಅವರು ಕೂಡ ಉಪಯೋಗ ಮಾಡ್ಬೋದು. ತುಂಬ ಅಂದರೆ ತುಂಬ ಮೈಲ್ಡ್ ಆಗಿದೆ, ತುಂಬ ಜೆಂಟಲ್ ಆಗಿದೆ. ನಿಮಗೆ ಆ ಮಾಯ್ಶ್ಚರೈಸರ್ ಹಚ್ಚಿದ ಕೂಡಲೇ ಅಂಟಂಟಾಗೋದು, ಗ್ರೀಸಿ ಟೈಪ್ ಆಗೋದು ಅದಿರಲ್ಲ. ಹಾಕಿದ ಕೂಡಲೇ ಏನು ಅಂತಂದರೆ ಸ್ಕಿನ್ಗೆ ಅಬ್ಸರ್ವ್ ಮಾಡುತ್ತೆ ಇದು. ನಿಮಗೆ ಇದನ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ನಾನು ಈ ಪ್ರಾಡಕ್ಟ್ ಲಿಂಕನ್ನು ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಹಾಕಿರ್ತೀನಿ. ಅದಕ್ಕೆ ನೀವು ಕ್ಲಿಕ್ ಮಾಡಿದರೆ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲ ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ನಿಮಗೆ ಸಿಗುತ್ತೆ. ಸೆಟಾಫಿಲ್ ಮಾಯ್ಶ್ಚರೈಸಿಂಗ್ ಲೋಷನ್ ಅಂತ ಕೇಳಿದರೆ ಎಲ್ಲ ಕಡೆ ಫಾರ್ ಸೆನ್ಸಿಟಿವ್ ಸ್ಕಿನ್ ಇದು. Normal combination to sensitive skin, normal ಸ್ಕಿನ್ನಿಂದ sensitive skin ಕೂಡ ಆಗುತ್ತೆ.
ಸೊ ಅಲ್ಲಿ ನಿಮ್ಮ ಮೆಡಿಕಲ್ ಸ್ಟೋರ್ಗಳಲ್ಲಿ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಇದ್ರದ್ದು ಉಪಯೋಗ ಮತ್ತು ಇದನ್ನ ಯಾವ ಥರ ಹಚ್ಚೋದು ಅಂತ ಹೇಳ್ತೀನಿ. ಇದ್ರದ್ದು ಉಪಯೋಗ ಏನು ಅಂತಂದರೆ, ಇದು ತುಂಬ ಅಂದರೆ ನಮ್ಮ ಸ್ಕಿನ್ನನ್ನು ಸ್ಕಿನ್ ಡ್ರೈ ಆಗೋದನ್ನು ತಡೆಗಟ್ಟುತ್ತೆ, ಡೀಪ್ ಹೈಡ್ರೇಟ್ ಮಾಡುತ್ತೆ. ಅದರಿಂದ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನಲ್ಲಿ ಪ್ರೊಡ್ಯೂಸ್ ಆಗುವಂಥ ಆಯಿಲ್ ಅಂಶ ಅಥವಾ ತೇವಾಂಶ ಇರುತ್ತಲ್ವ, ಅದು ಉಳಿಯುತ್ತೆ ಸ್ಕಿನ್ನಲ್ಲಿ. ಸ್ಕೋ ಸೊ ಸ್ಕಿನ್ನಲ್ಲಿ ಪಿಂಪಲ್ ಆಗೋದು, ರ್ಯಾಷಸ್ ಆಗೋದು ಮತ್ತು ಇದು ಪೊಲ್ಯೂಷನಿಂದ ನಮ್ಮ ಸ್ಕಿನ್ನನ್ನು ಅಂದರೆ ರಕ್ಷಣೆ ಮಾಡೋದಾದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ರ್ಯಾಷಸ್ ಆಗೋದು, ಪಿಂಪಲ್ಸ್ ಆಗೋದು ಕಮ್ಮಿ ಆಗುತ್ತೆ. ಸ್ಕಿನ್ ಗ್ಲೋ ಆಗುತ್ತೆ, ಕ್ಲಿಯರ್ ಆಗುತ್ತೆ ಮತ್ತು ತುಂಬ ಸಾಫ್ಟ್ ಆಗುತ್ತೆ. ಒಂದೆರಡು ದಿನ ಹಾಕಿದರೆ ನಿಮ್ಗೆ ಅದರ ರಿಸಲ್ಟ್ ಗೊತ್ತಾಗಲ್ಲ ಗೊತ್ತಾಗಲ್ಲ. ಯಾವುದೇ ಕ್ರೀಮ್ ಆಗಲಿ, ಯಾವುದೇ ಲೋಷನ್ ಆಗಲಿ, ನಾವು ಕಂಟಿನ್ಯೂಸ್ ಆಗಿ ಹಾಕ್ತಾ ಹೋಗಬೇಕು ಕ್ಲೀನಾಗಿ, ಆವಾಗಲೇ ನಮ್ಗೆ ಅದರ ರಿಸಲ್ಟ್ ಗೊತ್ತಾಗೋದು. ತುಂಬ ಅಂದರೆ ತುಂಬ ಜಾಸ್ತಿ ಪಿಂಪಲ್ಸ್ ಇದೆ, ತುಂಬ ರ್ಯಾಷಸ್ ಇದೆ ಅಂತಂದರೆ ಖಂಡಿತವಾಗ್ಲೂ ನೀವು ಡಾಕ್ಟರ್ ಹತ್ರ ಹೋಗಿ ಆಮೇಲೆ ಅವರ ಸಜೆಷನ್ ತಗೊಂಡು ನೀವು ಉಪಯೋಗ ಮಾಡ್ಬೋದು. ಒಂದು ವೇಳೆ ಮೈಲ್ಡ್ ಆಗಿ ಅಂದರೆ ಚಿಕ್ಕ ಚಿಕ್ಕ ಗುಳ್ಳೆಗಳು, ರ್ಯಾಷಸ್ ಎಲ್ಲ ಇರುತ್ತಲ್ವ, ಅಂಥವ್ರು ಖಂಡಿತವಾಗ್ಲೂ ಮುಖನ ಕ್ಲೀನಾಗಿ ತೊಳೆದ್ಬಿಟ್ಟು ಸೆಟಾಫಿಲ್ ಫೇಸ್ ವಾಶ್ ಬರುತ್ತೆ, ಅದರಿಂದನೇ ಮುಖನ ಕ್ಲೀನಾಗಿ ತೊಳ್ಕೊಂಡು ಅದಾದ ನಂತರ ಡ್ರೈ ಮಾಡಿಕೊಂಡು ಈ ಮಾಯ್ಶ್ಚರೈಸಿಂಗ್ ಲೋಷನನ್ನು ಅಪ್ಲೈ ಮಾಡಿ. ಅದಾದ ನಂತರ ನೀವು ಡೈಲಿ ಒಂದ್ಸರಿ ಸೆಟಫಿಲ್ ಅವ್ರದ್ದು ಆ್ಯಕ್ನೆ ಲೋಷನ್ ಅಂತ ಬರುತ್ತೆ, ಅದನ್ನ ಅಪ್ಲೈ ಮಾಡ್ಬೋದು. ಅದರಿಂದ ಚಿಕ್ಕ ಚಿಕ್ಕ ಗುಳ್ಳೆಗಳು, ರ್ಯಾಷಸ್ ಇದ್ದರೆ ಕಂಟ್ರೋಲ್ಗೆ ಬರುತ್ತೆ. ಒಂದೆರಡು ವಾರ ನೀವು ಅಪ್ಲೈ ಮಾಡ್ತಾ ಇದ್ದಂಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಫಸ್ಟೇ ಹೇಳಿದಾಗೆ ತುಂಬ ಜಾಸ್ತಿ ಇದ್ದರೆ ನೀವು ಯಾವುದನ್ನು ಟ್ರೈ ಮಾಡೋಕ್ಕೆ, ಅಂದರೆ ಸೆಲ್ಫಾಗಿ ಯಾವುದನ್ನು ಕೂಡ ನಿಮ್ಮಷ್ಟಕ್ಕೆ ನೀವು ಯಾವುದನ್ನು ಕೂಡ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಒಂದ್ಸರಿ ಸ್ಕಿನ್ ಡಾಕ್ಟರ್ ಹತ್ರ ಹೋಗಿ ಅಡ್ವೈಸ್ ತೊಗೊಂಡು ಕೊನೆಗೆ ಮಾಡಿ. ಅಲ್ಲಲ್ಲಿ ಒಂದೊಂದು ರ್ಯಾಷಸ್ ಇದೆ, ಚಿಕ್ಕ ಚಿಕ್ಕ ಗುಳ್ಳೆಗಳಿದ್ದರೆ ಅದು ಕೆಲವೊಂದು ಸರಿ ರೆಡ್ ಪ್ಯಾಚಸ್ ಎಲ್ಲ ಇರುತ್ತಲ್ವ, ಅಂಥವ್ರಿಗೆಲ್ಲ ಇದು the best, ತುಂಬ ಚೆನ್ನಾಗಿರುತ್ತೆ. ಅಥವಾ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಕೂಡ ಈ ಮಾಯ್ಶ್ಚರೈಸಿಂಗ್ ಲೋಷನ್ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಯಾವಾಗಲೂ ಮಾಯ್ಶ್ಚರೈಸಿಂಗ್ ಲೋಷನನ್ನು ನೀವು ಏನು ಅಂತಂದರೆ ಮುಖ ತೊಳೆದಾದ ನಂತರನೇ ಹಚ್ಕೋಬೇಕು. ಸ್ವಲ್ಪ ಕೈಯಲ್ಲಿ ತಗೊಂಡು ಎಲ್ಲ ಕಡೆ ಹಚ್ಬಿಟ್ಟು ನೀಟಾಗಿ ಲೈಟಾಗಿ ಈ ಥರ ಸರ್ಕ್ಯುಲರ್ ಇದರಲ್ಲಿ ಮಸಾಜ್ ಮಾಡಬೇಕು ಒಂದೆರಡು ನಿಮಿಷ. ಅದಾದ ನಂತರ ನೀವು ಸನ್ಸ್ಕ್ರೀನ್ ಲೋಷನ್, ಬೇರೆ ಡೇ ಕ್ರೀಮ್ ಏನು ಬೇಕಾದರೂ ಹಚ್ಕೋಬೋದು. ಬಟ್ ಫಸ್ಟ್ ನಾವು ಮಾಯ್ಶ್ಚರೈಸಿಂಗ್ ಲೋಷನನ್ನು ಹಚ್ಕೊಳ್ಳುವಂಥದ್ದು. ನೀವು ಮಾಯ್ಶ್ಚರೈಸಿಂಗ್ ಲೋಷನನ್ನು ದಿನಕ್ಕೆ ಎರಡು ಸರಿ ಹಚ್ಚಿದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ಕಿನ್ ಎಲ್ಲ ಥರ ಪೊಲ್ಯೂಷನಿಂದ ಪ್ರೊಟೆಕ್ಟ್ ಆಗುತ್ತೆ. ನಮಗೆ ಬೇಗ ಸುಕ್ಕುಗಟ್ಟೋದು, ನೆರಿಗೆ ಬೀಳೋದು ತಡೆಗಟ್ಟುತ್ತೆ. ಅನ್ಈವನ್ ಸ್ಕಿನ್ ಟೋನ್ ಇರುತ್ತಲ್ವ, ಅದು ಕಂಟ್ರೋಲ್ಗೆ ಬರುತ್ತೆ. ಸ್ಕಿನ್ಗೆ ಗ್ಲೋ ಬರುತ್ತೆ. ನೀವು ತುಂಬ ಚೆನ್ನಾಗಿ ಕಾಣ್ತೀರ ಕೂಡ.
ನಾನು ಯಾವುದೂ ಕ್ರೀಮ್ ಹಚ್ಚಲ್ಲ, ಅದೆಲ್ಲ ಸುಳ್ಳು ಫೇಕ್ ಅಂತ ಹೇಳೋರಿಗೆ ನಾನು ಏನು ಹೇಳೋಕ್ಕಾಗಲ್ಲ. ನಾವು ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡಲೇಬೇಕಾಗುತ್ತೆ, ಯಾಕಂತಂದರೆ ಹೊರಗಡೆ ಅಷ್ಟು ಪೊಲ್ಯೂಷನ್ ಇದೆ ಮತ್ತು ಸೂರ್ಯನ ಕಿರಣಗಳಿಗೆ ನಾವು ಡೈರೆಕ್ಟಾಗಿ ಎಕ್ಸ್ಪೋಸ್ ಆಗೋದು ಕೂಡ ಸ್ಕಿನ್ನಿಗೆ ಡ್ಯಾಮೇಜ್ ಮಾಡುತ್ತೆ. ಸೊ ನೀವು ಚೆನ್ನಾಗಿರಬೇಕು ಅಂತಂದರೆ ಯಾವುದಾದ್ರೂ ಒಳ್ಳೆ ಮಾಯ್ಶ್ಚರೈಸರ್ ಮತ್ತು ಡೇ ಕ್ರೀಮ್ ಹಚ್ಚೋದು ತುಂಬ ಮುಖ್ಯ ಅಂತ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ. ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಸೊ ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಬೆಸ್ಟ್ ಅನ್ನುವಂಥ ಮಾಯ್ಶ್ಚರೈಸಿಂಗ್ ಲೋಷನ್ ಬಗ್ಗೆ ಹೇಳಿದ್ದೇನೆ. ಪಿಂಪಲ್ ಇರುವಂಥ ಸ್ಕಿನ್ ಅವರಿಗೂ ಆಗುತ್ತೆ. ಹಾಗೆಯೇ ನಾನು ಹೇಳಿದ ಟಿಪ್ಸನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ತುಂಬ ಅಂದರೆ ನಿಮಗೆ ಹೋಗ್ತಾ ಹೋಗ್ತಾ ತುಂಬ ನಿಮ್ಮ ಸ್ಕಿನ್ನಲ್ಲಿ ಇಂಪ್ರೂವ್ಮೆಂಟನ್ನು ಅಥವಾ ಗ್ಲೋವನ್ನು ನೀವೇ ಕಾಣ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆಯ ಒಂದು ಲೋಷನನ್ನು, ಅದೇ ಸೆಟಫಿಲ್ ಅವ್ರದ್ದೇ ಲೋಷನನ್ನು ನನ್ನ ಮಗಳಿಗೆ ನಾನು ತರಿಸ್ಬೇಕು, ಅದನ್ನ ನಾನು ನಿಮಗೆ ತೋರಿಸ್ತೇನೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ಕಿನ್ ಕೇರ್ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಅನುಭವ ಇದ್ದರೆ ಅಥವಾ ಮಾಹಿತಿ ಇದ್ದರೆ ಖಂಡಿತವಾಗ್ಲೂ ನನ್ನ ಜೊತೆ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಯಾಕಂತಂದರೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ವೀಕ್ಷಕರಿಗೆ ನಾನು ಅದನ್ನ ತಿಳಿಸ್ಬೋದು. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.